ಹಾಂ ಹಾಂ ಸುಮ್ಮನೆ ಏನಿದೆ ಗಿಚ್ಚಿ ಗಿಲಿಗಿಲಿ
ಚೆನ್ನಾಗೈತ್ರಿ.
ಏನ ಮೊದಲು ಹಾಕೊಂಡ್ರೆ ಹಾಕೋ.
ಅಲ್ರಿ, ಸೀರೆ ಕೇಳಿದೆ ನಾನು.
ಹಾಂ ಸೀರೆ ಮಾತ್ರ ಸೂಪರಾಗಿ ಆಯ್ತದ. ನಿನ್ನ ಕಲರಿಗೆ ನಿನ್ನ ಆ ಜಂಪರಿಗೆ ಮಸ್ತ್ ಅಂದ್ರೆ ಮಸ್ತ್ ಆಗೈತೆ.
ಮಮ್ಮಿ ಕೊಡ್ ನನಗದ.
ಮತ್ತೆ
ಏನ ಹೋಗವ, ನಮ್ಮ ತಮ್ಮ ನನಗೆ ಕೊಡ್ಸ್ಯಾನ ಪ್ರೀತಿಲಿ ಅಂತ, ನಾ ಒಂದಿನ ಹಾಕೊಂತೀನಿ.
ಏನು ಸೀರೆ?
ನಿಮ್ ತಮ್ಮ
ಅಲ್ರಿಪ್ಪ,
ಹಾಂ,
ಏನಾದ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಕೊಡ್ಸೋದಕ್ಕ ಬಂಗಾರದ ಕೊಡ್ಸಂಗ್ ಮಾಡಾಕತ್ತೈತಿ.
ಇದ ಸೀರೆ ನನಗದ.
ಇದು ನೆಕ್ಲೆಸ್. ಹ್ಞೂ ನೆಕ್ಲೆಸ್ ಸೂಪರ್ ಐತಿ.
ಹ್ಮ್ ನನಗದ ದೊಡ್ಡದು ನಮ್ಮ ತಮ್ಮ ಕೊಡ್ಸಿದ್ದ.
ಆಗೋದಿಲ್ವಾ ಕೊಡ್.
ನೆಕ್ಲೆಸ್ಗಿಂತ ಸುಮ್ಮನೆ ಈ ಸೀರೆ ಐತಲ್ಲ, ಭಾಳ ಅಂದ್ರೆ ಭಾಳ
ಹ್ಮ್
ನಮ್ ಕೊಡ.
ಮಸ್ತ್ ಐತೆ ಇದು.
ನೀನು ಅದ ಸುಮ್ಮನೆ ತಾನೆ, ನೀ ಹಾಕೊಂತಿ ಬಿಡ. ಹ್ಮ್
ಬಾ ಏ ತಮ್ಮನ ಡ್ರೆಸ್ ಏನಿದು? ಬಾ ಜಗ್ ಭಗ್ ಹಗ್ಗ ಜಗ್ ಭಗ್
ಜಗ್ಮಗ್ ಚಾಚಾ.
ಜಗ್ಮಗ್ ನಾನು ಜಗ್ ಭಗ್ ಅಂದಾಗತ್ತೇನೆ. ಆ ವಾ ಏನು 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 ಸರ, ಏನು ವೈಬರು. ಆ ವಾ
ಏ ಅವ್ವ, ಇವನ್ನ ಅದ್ರಾಗ ಹೋಗಿ ಸಿಗಿಸ್ಕೊಂಬಂತಿಯಲ್ಲ ಇವ.
ಚಾಚಿ ನಮ್ಕಿಂತ್ರ ಚಂದ ಕಾಣಕ್ ಕುಂತಾಳ.
ಆ
ಚಾಚಿ ನಮ್ಕಿಂತ್ರ ಚಂದ ಕಾಣಕ್ ಕುಂತಾಳ.
ಹ್ಞೂ ಸೂಪರ್. ವಾ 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 ವಾ.
ಈಗೀಗೆಲ್ಲ ಸಿಗ್ಬೇಕಪ್ಪ.
ಏನಂತ
ಈಕಿ ನೋಡಿಲ್ಲ, ಇದ್ರೊಳಗೆ ಕಿವಿ ಅನ್ನೋದ್ರೊಳಗ ಕಿವಿಯನ್ ಹಾಕ್ಬೇಕಂತ ಹೆಂಗ್ ಹಾಕ್ಬೇಕು ಅಂದ್ರೆ
ಕಿವ್ಯಾಂಗ ಅಂದ್ರ ಕಿವ್ಯಾಂಗ ಹಾಕ್ಬೇಕಂತ ದ್ಯಾಟಿಚ ತಮನ್ನ ಹಾಕಿ ಅದಕ್ಕೆ ಹಂಗಂತಾಳ ಆಕಿ.
ತರ್ದರಿ.
ವಾವ್ ವಾವ್, ಈದ್ ಮುಬಾರಕ್, ಈದ್ ಮುಬಾರಕ್. ಏ ಮುಗೀತ, ಈದ್ ಮುಬಾರಕ್ ಮುಗೀತೆ?
ಇನ್ನೂ ಒಂದ್
ಮತ್ ಮಾಡ್ರಿ.
ಇನ್ನು ಈಗ ಶುರು ಆಗೈತ ಅದು.
ಅಲ್ಲ ಏನ್ ಮಾಡಲಿಲ್ಲ ಅವ್ರೆ.
ಏನ್ ಮಾಡ್ಬೇಕ್ರಿ ಅದು?
ಏ ಸುಮನ್ನ ಏನು ಇದು ಯಾಸ್ಮಿನ್ ನೆಕ್ಲೆಸ್ ಸೂಪರ್ ಐತೆ ಇದು.
ಹೌದ್ರಿ.
ವಾವ್
ಹಲ್ಲೆ ಪೋಸ್ ಯಾಸ್ಮಿನ್ ಹಸ್ಲಿತ.
ಮಸ್ತ. ಮತ್ತೆ
ಕ್ಯಾ ಬಾ ಕ್ಯಾ.
ಆ ಈಗ ನೋಡ್ರಿ ನಮ್ಮ ಮನೆಗೆ ಇದಿ ಕೂಡ ಯಾರು ಬಂದಾರ್ರಿಪ್ಪ ಅಂದ್ರೆ ಸ್ವಾಲಿಯಾ, ಆಮ್ಯಾಗ ಇಲ್ಲಿ ನಿನ್ನ ಹೆಸರು ಏನೈತಲ್ಲ, ಮಲಿಕ್ ಮಲಿಕ್ ಮಲಿಕ್.
ಮಲಿಕ್ ಮಲಿಕ್ ಚಾಚಾ.
ಈದ್ ಮುಬಾರಕ್.
ಈದ್ ಮುಬಾರಕ್ ಕೇಳಿದ್ಮ್ಯಾಗ ಸ್ವಾಲಿಯಾ ನೋಡ್ರಿ ಎಲ್ಲರಿಗೆ ನೂರು ರೂಪಾಯಿ ಕೊಡ್ತಾಳೆ.
ಇಲ್ಲ ಚಾಚಾ, ನೀವ ಕೊಡ್ಬೇಕು ನಂಗ.
ಹ್ಮ್ ಮುಬಾರಕ್.
ಚಾಚಿ ನೂರ್ ರೂಪಾಯಿ. ಚಾಚಿ ನೂರ್ ರೂಪಾಯಿ.
ಕೊಡು ಕೊಡು ಚಿಲ್ಲರ್ ಚಿಲ್ಲರ್ ಇಲ್ಲ,
ಏ ಚಿಲ್ಲರ್ ಇಲ್ಲ.
ಚಿಲ್ಲರ್ ಬಂದ
ಚಾಚಿ ನೂರ್ ರೂಪಾಯಿ ಕೊಡಾಕ್ ಕುಂತಿಲ್ಲ.
ಚಿಲ್ಲರ್ ಇಲ್ಲ, ಕೊಡ್ತ ಆಮೇಲೆ ಆಮೇಲೆ.
ಯಾವಾಗ?
ತಮ್ಮನ್ನ ಡ್ರೆಸ್ ಮಸ್ತ್ ತೊಗೊಂಡಿದ್ದೆ. ಹಾಂ ಸೂಪರ್ ಲುಕಿಂಗ್ ಆ ತಮನ್ನ. ವಾವ್. ಟೈಮ್ ಒಂದು ಗಂಟೆ ಆತ, ಇನ್ನು ತಳಗಿಮ್ನಿಗೆ ಹೋಗ್ಬೇಕು. ಮತ್ತೇನು ಮಾಡತ್ತೀನಿ ಈಗ?
ಹ್ಮ್ ಆತ, ಹುಡ್ರು ರೆಡಿ ಆಗ್ಮಟ ಅಂದ್ರಿ ಇಲ್ಲ ಅಮ್ಮಾರಿ ಕೊಟ್ಟು ಬರ್ತಂತಾರೆ.
ಕೊಟ್ಬಾ ಕೊಟ್ಬಾ ಪಟ ಪಟ ಕೊಟ್ಬಾ, ಅಲ್ಲಿ ಹೋಗ್ಬರ್ಬೇಕ. ಈಗೆಲ್ಲ ಹೋದ್ ಫಸ್ಟ್ ಎಲ್ಲಿ ಹೋದೆ? ಹ್ಞೂ ನಡ್ರಿ. ಈಗ ನೋಡ್ರಿ ನಮ್ಮ ಮನ್ಯಾಗಿಂದ ಕೆಲಸ ಎಲ್ಲ ಮುಗಿಸಿ ಬೇರೆ ಮನೆಗೆ ನಾವು ಕೆಲಸ ಮಾಡಕ್ಕೆ ಬಂದೇವಿ. ಈಗ ಕೆಲಸ ಮಾಡಕ್ಕೆ ಬಂದೇವಿ ಇಲ್ಲ, ಹಬ್ಬ ಮಾಡಕ್ಕೆ ಬಂದೇವಲ್ಲ.
ಎಲ್ಲ.
ಹೌದೇನ್ರಿ?
ನಡ್ರಿ ನಡ್ರಿ ಒಳಗೆ ನಡ್ರಿ.
ಹೌದು ಬರ್ರಿ.
ಹ್ಞೂ ಕೊಡ್ರಿ, ಇದು ಕೊಡ್ರಿ.
ಈದ್ ಮುಬಾರಕ್.
ಹ್ಞೂ ಹಿಂಗನ್ನ ಸುಮ್ಮನೆ ಏನು ಗೊತ್ತ ನೀನು? ಅವ್ರು ಐದುನೂರು ರೂಪಾಯಿ ಕೊಡ್ತಾ ಹೊಸಬೇಕು ನೀನು.
ಮಾಲಕ್ ಕೂತಾರ.
बस पाँच सौ बस.
ಸಾಕ್ರಿ ಫಾಸ್ಟ.
ए नको बा, ए नको नको ना.
ಬರ್ಯಾ
टॉपी बेटो. ईद मुबारक.
ಈದ್ ಮುಬಾರಕ್.
ಈದ್ ಮುಬಾರಕ್. ಈಗ ನೋಡ್ರಿಪ್ಪ, ನಾವು ನಮ್ಮ ಸೈರಾಪರ್ ಮನೆಗೆ ಹೋಗಿ ಬಂದು ಈಗ ಮತ್ತೆ ನಾವು ಎಲ್ಲಿ ಹೊಂಟಿವಪ್ಪ ಅಂದ್ರೆ ನಮ್ಮ ಚಾಚಿಯರ್ ಮನೆಗೆ ಹೊಂಟಿವ್ರಿ. ಆಮೇಲೆ ನಮ್ಮ ಅಪ್ಪಾರ ಮನೆಗೆ ಹೊಂಟಿವಿ, ನಸರನಾರ್ ಮನೆಗೆ. ಅವ್ರಿಗೆಲ್ಲರಿಗೂ ಈದಿ ಕೊಟ್ಟು ಮತ್ತು ತಳಗ ಹೋಗ್ತೀವಿ.
ಸಫಿಯಾ ಹ್ಯಾಪಿ ರಂಜಾನ್.
Happy Ramzan चाचा, ಹ್ಯಾಪಿ ರಂಜಾನ್.
ತುಂಬ ಐದುನೂರು ರೂಪಾಯಿ.
ಈದ್ ಮುಬಾರಕ್ ಸಫಿಯಾ. ತಮ್ಮ ಐನೂರು ರೂಪಾಯಿ.
ನಿಮ್ಗಿಂತ ದೊಡ್ಡದೇನೈತಿ?
ಐನೂರು ರೂಪಾಯಿ ಅಂದ್ರೆ ಅಲ್ಲಿಗೆ.
ನಿಮ್ಗಿಂತ ದೊಡ್ಡದೇನೈತಿ ಚಾಚಿ? ಈದ್ ಮುಬಾರಕ್ ತಮನ್ನು. ಈದ್ ಮುಬಾರಕ್ ಲೇಗಚ್ಚ.
ಅರ್ಷಿಯಾ
ಈದ್ ಮುಬಾರಕ್, thank you.
Eid Mubarak ಚಾಚಾ, ಈದ್ ಮುಬಾರಕ್.
ಹಾಂ ಶೇಖ ಮಾಡ್ಬಿಟ್ಟು ಮೂವತ್ತು ಇದು ಬರಕದ.
ಈದ್ ಮುಬಾರಕ್ ಚಾಚಾ.
ಏ ಕಾಲಿಗೆ ಮುಗಿಬೇಡ, ಬೇಡ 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 ಬೇಡ.
ಏ ಏ ಆಚಾ.
ನಕೋ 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 ನಕೋಮ್ಮ ನಕೋ ನಕೋ.
ಏ ಆಚಾ.
ಏನು ನಮ್ಮನ್ನ ಏನು ಹೊಡ್ತು ಮತ್ತಿಂದ ಮಕ್ಕೊಂಬಿಟ್ಟ ನಾನು.
ಪಾಪ ಯಾಕ ಉಂಡಾರನೆ
ಏ ಈಗ ಬಂದ್ ಮಕ್ಕೊಂಡ್ರ ಪಾಪ. ರಾತ್ರಿ ಇದಕ್ಕೆ ಹೋಗಿದ್ರ ಅವ್ರು ಮಾರ್ಕೆಟಿಗೆ.
ಆಮ್ಯಾಗ ಅವ್ರು ಏನು ಮಾಡ್ತಾರೆ ಗೊತ್ತೇನೆ? ಅವ್ರ ಜಮಾತ್ನ್ಯಾಗ ಸ್ವಲ್ಪ ಹಿರಿತನ ಮಾಡ್ತಾರಲ್ಲ, ಬೆಳಿಗ್ಗೆ ಎದ್ದು ಎಷ್ಟು ಗಂಟೆಗೆ ಬಾ ಅಂದ್ರೆ ಆರು ಗಂಟೆಗೆ ಎದ್ದು ಅಲ್ಲಿ ಹೋಗಿ ಮೈಕ್ ಸಟ್ಟು ಅವೆಲ್ಲ ಹಾಕ್ಬೇಕು, ಏನು ಎಲ್ಲ ಸ್ವಲ್ಪ ಮೇಂಟೈನ್ ಮಾಡಬೇಕಲ್ಲ.
ಓಡಾಡ್ತಾರ ಅವ್ರು. ಹೌದು.
ಹೆಂಗಾಗಿ ಸ್ವಲ್ಪ ಸುಸ್ತಾಗ್ಯಾರ ಅವ್ರು.
ಸ್ವಲ್ಪ ನೋಡ ಸೀರೆ ಹೆಂಗೈತೆ?
ಹಾಂ ಮಸ್ತ್ ಆಗೈತಿ, ಮಸ್ತ್ ಮಸ್ತ್.
ಚೆನ್ನಾಗೈತೆ.
ಯಾರಿಗೆ ನೀ ಸಪ್ಯಾಗ ಕೇಳಿದು ನನಗೆ ಕೇಳಿದಿ?
ಏ ಚಂದ ಕಾಣತಿ, ಮಸ್ತ್ ಆಯ್ತು ಕಲರ್ ಕಲರ್.
ಹೌದಾ? ಹ್ಞೂ ಈಗ ನಮ್ಮ ಅಣ್ಣಾರ ಮನೆಗಂತೂ ಹೋಗಿ ಬಂದ್ವಿ ರೀ. ಈಗೆಲ್ಲ ಹೊಂಟೇವಂದ್ರೆ ನಮ್ಮ ತಂಗಿ ಮನೆಗೆ ರೀ, ಅಂದ್ರೆ ನಮ್ಮ ಆಶಾ ಮನೆಗೆ ಬಂದೀವಿ ನೋಡ್ರಿ ಈಗ. ಹ್ಞೂ ಎಲ್ಲರೂ ನೋಡಿ ಇಲ್ಲಿ ಇದು ಕೊಡ್ರಿ, ಐದೈದು ನೂರು ರೂಪಾಯಿ ಇಸ್ಕೋರಿ.
ಲೈಟ್ ಹಾಕ್ರಿ ಫಸ್ಟ್, ಲೈಟ್ ಲೈಟ್.
ಐದೈದು ಐದೈದು ನೂರು ರೂಪಾಯಿ ಕೊಡಲಿಲ್ಲ ಅಂತ ಹೇಳಿದ್ರೆ
ಸಾಕೇನ್ರಿ?
ಹಮೆ ಐದೈದು ದುಡ್ಡು ಐದು ಒಂದ್ ಸಾವಿರ ರೂಪಾಯಿ ನಾವು. ಹೌದಾ? ಡಬಲ್ ಡಬಲ್ ಬರ್ತಾವನ?
ಹಾಂ ಹ್ಞೂ
ಏ ಮನೆ ಐತಿ ಮಾ. ಈದ್ ಮುಬಾರಕ್ ಬಾ.
ಬರ್ರಿ.
ಐದಿ ಕೊಟ್ಟು ವಾಪಸ್ ನೀ ಹಂಗ ಹೊಂಟು ಬಿಡ್ತೀನಿ. गले मिलो. ईदी भी निकालो, ईदी भी निकालो. ದಿಂಗೆ ದಿಂಗೆ. कब ईद कर रहे हैं? ईद मुबारक.
ಏ ಪುಪ್ಪು ಫೋನ್ ಕೊಡಗೆ.
ಏ ಏ ಪಾಳೆ ಬರ್ರಿ ಪಾಳೆ.
ಏ ಪಾಳೆ ಪಾಳೆ.
ಕ್ಯೂ ಕ್ಯೂ. ईद मुबारक.
ಪುಪ್ಪು ಬಿಡ್ಬೇಡ್ರಿ, ಮತ್ತೆ ಹಿಂದ್ ಪಾಳೆ ಹಚ್ಚಿರಿ, ರೊಕ್ಕ ಕೊಡ ಮಟ. ಏ ಹಿಂದ್ ಹೋಗ್ರಿ ಮತ್ತ ಪುಪ್ಪು ಬಿಡ್ಬೇಡ್ರಿ ಸರಗ. ಹ್ಮ್.
क्या तुम ईदी
ಅಣ್ಣ ತಂಗಿಯರ ರಂಜಾನ್ ಹಬ್ಬ
ಇದು
ಅಣ್ಣ ತಂಗಿಯರ ಈದ್.
ವಿಶ್ ಮಾಡೋದ ಕೊಡ್ರಿ ಮತ್ತ ಐದ್ನೂರ.
ಅಲ್ಲ, ಕೈ ಮಾಡ್ದಕ್ಕೂ ಬೆಲೆ ಬೇಡ.
ಹಂಗಂದ್ರ ಇದ್ರೊಳಗ್ ಬರ್ರಿ ಸೈಡ್ನ್ಯಾಗ.
ಏ ಇನ್ನೊಂದು ಬಳೆ ಹಚ್ಚ್ರಿ. ಎಲ್ಲಗ್ಯಾರ ಹಳೆಯಾರ?
ಅಳ್ಯಾರ ಹೋಗ್ಯಾರವ ಊಟಕ್ಕ.
ಹೌದನ್ರಿ? ಏ
ಏನು ಶಿಮ್ಮುದು ಕಾಲ ಮುಗ್ಬಿಟ್ಲಲ್ಲ.
ಈ ಕಾಲ್ ಮುಗಿದು ಇಪ್ಪತ್ತು ರೂಪಾಯಿ ಕೊಡ್ತಾಳೆ ನನಗೆ.
ಹೌದಾ?
ಹಾ ನೋಡ, ಅದಕ್ಕೆ ಕೈ ಹಿಡ್ಕೊಂಡ.
ಶಿಮ್ಮು ಹಾಕಿದ್ ಮುಗಿದ್ಮ್ಯಾಗ ನಂದು ಬಾವ. ಶಿಮ್ಮು ಈದ್ ಮುಬಾರಕ್, ಈದ್ ಮುಬಾರಕ್,
ಸಿಮ್ಮ ಡ್ರೆಸ್ ಮಸ್ತ್ ಆಗೈತೆ ನೋಡಿ ನಿನಗೆ.
ಈದ್ ಮುಬಾರಕ್. ಏ ಕಾಲು ಮುಗಿಬ್ಯಾಡ್ರಿ.
ಏ ಇಪ್ಪತ್ತು ರೂಪಾಯಿ ಕೊಡ್ತಾಳ್ರಿ ಆಕಿ ಕಾಲ್ ಮುಗಿದ್ನಂದ್ರ.
ಹೌದಾ? ತುಂಬ ಹಂಗಂದ್ರೆ ಎಲ್ಲ ಓದಿಗೆ ಅಟ್ಟದ ಮ್ಯಾಗ ಹೋದ ಬರ್ರಿ.
ಮ್ಯಾಲ ಮೂರ್ ಮಂದಿ ಮಕ್ಳು.
ಹಾಂ ನಡ್ರಿ ನಡ್ರಿ. ಏ ಲಗು ಲಗು ಮ್ಯಾಗ ಬರ್ರಿ. ನಸ್ರಿನ ಏ ನೀವು ಹಬ್ಬ ಮಾಡಾಕತ್ತೀರ, ನಮ್ಮ ಮಕ್ಕಳಾಕತ್ತೀರಿ?
ಹಬ್ಬ ಜಲ್ದಿ ಮುಗಿದ ಎರಡು ಗಂಟೆ ಶುರು ಆಗೈತಿ ನಿಮ್ಮ ಹಬ್ಬ.
ಹಾಂ, ಅಂದ್ರೆ ಹಬ್ಬ ಮುಗಿಸಿ ಮಕ್ಕಳಾಕತ್ತೀರ ನೀವು?
ಮತ್ತ ಅವ್ರ ಮಕ್ಕಳ್ ಮತ್ ಮತ್ ಬೇರೆ ಹಬ್ಬ ಚಾಲೂ ಆಗೈತೆ ಅವ್ರದ್ದು.
ಹಾಂ ವಾ.
ಈಗಿಂದ ಮಕ್ಕೊಂದ ನಾವು ಇದು ಬರ್ತಜ್ಜಿ ಅಜ್ಜಿ ಏ ಬಂದ್ ಬಂದ್
ನೀ ಅದಿ ಮೂರು ಫೂಟ್. ಏ ಎಲ್ಲಾರು ಲಘು ಲಘು ನಸ್ರಿನಾಗ ನಸ್ರಿನಿಂದ ಕಾಲು ಮುಗಿರಿ, ಇದಿ ಇಸ್ಕೋರಿ.
ಇದು ಹಿಂಗೆ ಏ ನನ್ ಕಾಲ್ ಮುಗಿದ್ರೆ ಸಿಗಂಗಿಲ್ಲ.
ಏ ಬೈಜಾನ್ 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 ಒಳಗದ ನೋಡ.
ಈ ಎಲ್ಲಾರು ಬೇಜಾರ.
ಬಂದ್ರ ಬಂದ್ರೆ.
ಒಂದು, ಎರಡು, ಮೂರು, ನಾಲ್ಕು, ಐದು. ಮತ್ತೆ
ಐದು ಅಷ್ಟ ರೀ, ಐದು ಅಷ್ಟ.
ಆಕಿ ಈಕಿ ಅರ್ಶಿ ಹಬ್ಬಕ್ಕೆ ಆರು.
ಆಯ್ತಾಯ್ತು ಅಷ್ಟ ಅವ್ರು.
ಈಗಿನ ಅವ್ರಕ್ಕ ಎಲ್ಲಾರು ಸೇರಿ ಹತ್ತು ರೂಪಾಯಿ ತಗೋರಿ.
ಎಲ್ಲರಿಗೂ ಎಷ್ಟೆಷ್ಟು ಅದನ್ನ ಹೇಳಿ ನೀನು.
ಯಾರು ತಗೋತೀರಿ? ಎಲ್ಲಾರು ಸೇರಿ
ಐಸಾ ಪಲ್ಲಿ
ಆ ಚಿಲ್ಲರ್ ತಾವ್ ಇಸ್ಕೊಂಬರ್ಬೇಕು ನೋಡದ್ನ.
ಡಿವೈಡ್ ಮಾಡಿ. ಚಿಲ್ಲರ್ ಹಚ್ಕೊಂಡ್ ಬಾಬಾ ಕಡೆ ಅದ ನೋಡಿ.
ಬಾಬಾ ಕಡೆ ಅದ ನೋಡು.
ಬಾಕಿ ಕಿ ಮಜೆ ಇದಿ ಐದು ಆರು
ಈಗ ಚೇಂಜ್ ಮಾಡ್ಸುಂಬ.
ಏ ಮಂಗ್ಲ ಕಜಾತ ಒಬ್ಬ ನಿಚೆ ಮಂಗ್ಲ.
ಏಳು ಏಳು ಆಗ್ಯಾವ.
ಈಗ ನೋಡ್ರಿ ಎಲ್ಲ ಕಡೆ ಈದಿ ಕೊಟ್ಟಿದ್ದಾತೆ. ಇಲ್ಲೊಂದು ಎರಡು ಮನೆ ಅದಾವ್ರಿ, ಇಲ್ಲೊಂದು ಎರಡು ಮನೆಗೆ ಈದಿ ಕೊಟ್ಬಿಟ್ರಿ ಸೀದಾ ಮತ್ತೆ ಹೋಗ್ಬೇಕು. ಹೌದಿಲ್ಲ ಈಗ ನೋಡಿ.
ಸೀದಾ ತೆಲುಗು ಮನಿ ಚಾಚಾ.
ಹೇ ರಾಮ್ ಹೇ ರಾಮ್ ಹೇ ರಾಮ್.
ಏ ಮತ್ ಬಿದ್ಗಿದ್ರ ಅಲ್ಲ ಹಿಂದ್ ಹೋಗಿ.
ತಮಣ್ಣ ಈದ್ ಮುಬಾರಕ್, ಈದ್ ಮುಬಾರಕ್ ತಮಣ್ಣ, ಈದ್ ಮುಬಾರಕ್, ಈದ್ ಮುಬಾರಕ್.
ಅಯ್ಯ ನಿನ್ ಮಗಳ ಅಳ.
ಇಲ್ಲಿ ನೋಡ್ರಿ ಎಲ್ಲರ ಮನ್ಯಾಗ ಹಬ್ಬ ಚಾಲು ಆಗೈತಿ. ಇಲ್ಲಿ ಸನಾ ಮತ್ತು ಸನಾರ್ ಮಮ್ಮಿ ಸ್ಪೆಷಲ್.
ಇವ್ರದು ಹಬ್ಬನ ರೀ.
ನಾ ಇವ್ರಿಬ್ಬರಿಗೆ ಸ್ಪೆಷಲ್ ಯಾಕಂತೇನ್ರಿಪ್ಪ ಅಂತ ಹೇಳಿದ್ರೆ ನೋಡ್ರಿ, ಹಬ್ಬ ಪೂರ ಮುಗಿಸಿ ಆ ಮತ್ತೆ ಯಾರ ಬಂದ್ಗಿಂದಾರ ಉಣ್ಣಾಕ ತಿನ್ನಾಕ ಅಂತೇಳಿ ಆ ಲಘು ಲಘು ಭಾಂಡೆ ಗಿಂಡಿ ಎಲ್ಲ ತೆಗೆದು ಆ ತೊಳ್ಕೊಂತ ಕುಂತ್ಬಿಟ್ರೆ ಈಗ. ಅಂದ್ರೆ ಬಂದಿದ್ದ ಮಂದಿ ಬಂದಿದ್ದ ಮಂದಿ ಅನ್ಕೋಬೇಕು ನೋಡ್ರಿ, ಏನಿಲ್ಲ ಹಬ್ಬ ಮಾಡಿಲ್ಲ ಅಂತೇಳಿ, ಹಬ್ಬ ಮಾಡಿಲ್ಲ ಪಾಪ ಅಂತೇಳಿ ಅನ್ಕೋಬೇಕು.
ಹಂಗೇನಿಲ್ರಿಪ್ಪ, ದೊಡ್ಡ ದೊಡ್ಡ ಡಬ್ರಿ ಮಾಡಿಟ್ಟಾರಿ ಒಳಗ.
ಹ್ಞೂ
ನಮ್ಗ ಕರೆದ್ರ ನಾವ ಹೋದಿಲ್ಲ ಊಟಕ್ಕ.
ಹ್ಞೂ
ಹಾ.
ಅಪ್ಪ ಎಲ್ಲೆಲ್ಲಿ ಹೋಗಿದ್ಲು ಆಕಿ ಹುಡ್ಕೊಂಬಾರ್ದ ಮ್ಯಾಲ ಹೋಗಿನ. ಅಲ್ಲಿ ಹೋಗಿ ಮತ್ ಬಂದ್ ಸ್ವಲ್ಪ ಬೇಗ ಯಾಕತ್ತಿ ನಾನು. ಏನ್ ಏನ್ ನಿಮ್ಮ ಮ್ಯಾಲ ಹೋಗಿ ಅಂತಿದ್ದಿ, ಮ್ಯಾಲ ಇಲ್ಲ ಅಂತಂದು ಮ್ಯಾಲ ಹುಡುಕಿ ಬಂದ್ ಹೋದವ ಕಾಣೆ ಆಗ್ಬಿಟ್ಟಾಳ ಆಕಿ. ಈದ್ ಮುಬಾರಕ್ ಶಿವನ.
ನೂರು ಭಯ್ಯ ಆಯಾ ಹೈ, ನೂರು ರೂಪಾಯಿ ಲಾಯಾ ಹೈ. ಈಗ ನೋಡ್ರಿ, ನಾವು ತಳಗಿನ ಮನೆಗೆ ಹೊಂಟೇವಿ. ಆ್ಯಕ್ಚುಲಿ ಬೆಳಿಗ್ಗೆ ಹೋಗಾಗಿತ್ತು, ನಾವು ಬೆಳಿಗ್ಗೆ ಹೋಗಕ್ಕೆ ಯಾಕೆ ಆಗ್ಲಿಲ್ಲರಿಪ್ಪ ಅಂತ ಹೇಳಿದ್ರೆ ಬಿಸಿಲು ಭಾಳ ಅಂದ್ರೆ ಭಾಳ ಇತ್ತು ರೀ.
ಬಿಸಿಲು ಸಿಕ್ಕಾಪಟ್ಟೆ
ಭಾಳ ತಲ ಬಿಸಿಲು ಇವತ್ತು.
ಚಾಕ್ ಬಿಸಿಲು ಇತ್ರಿಪ್ಪ ನೋಡಿ. ಈಗ ಮಳಿ ಮಾಡ ಆತ, ಮಳಿ ಬರ್ತೈತಿ ಈಗ ಮತ್ತೆ.
ಹ್ಞೂ ಇಲ್ಲ, ಒಂದು ಮೂರ್ನಾಲ್ಕು ಮಳೆ ಆಗೋ ಮಟ್ಟ ಬಿಸಿಲು ಹೋಗಂಗಿಲ್ಲ.
ಹೌದ್ರಿ.
ಮೂರ್ನಾಲ್ಕು ಮಳೆ ಆತಪ್ಪ ಅಂದ್ರೆ ಭೂಮಿ ತಂಪಾಕೈತಿ, ಬಿಸಿಲೆಲ್ಲ ಹೋಕೈತಿ.
ಹ್ಮ್ ಬಾಬಾರ್ ಮನೆಗೆ ಅಲ್ಲೆಲ್ಲ ಹೋಗ್ಬರದ್ರ ಅಂದ್ರ ಸುಸ್ತಾದಂಗ ಆತ.
ಹ್ಞೂ
ಅದಕ್ಕೆ ಈಗ ಹೊಂಟೆ ನೋಡ್ರಿ. ಟೈಮ್ ಅಲ್ಲಿ ಆರು ಗಂಟೆ ಆತು ಹೌದಿಲ್ರಿ?
ಆರು ಗಂಟೆ ಆತು. ಶಿರ್ಕೊಂಬ ತೊಗೊಂಡಿಲ್ಲ?
ಹ್ಞೂ, ತಗೊಂಡೇನ್ರಿ.
ಹ್ಞೂ ಹೋಗ್ಬೇಕು ರೀ ತಳಿನ ಮನೆಗೆ ಹೋಗಿ ಈಗ ನಮ್ಮ ಅವ್ವಾರ್ಗೆ ಅದು ಇದು ಕೊಟ್ಟು ಶುರ್ಕುಂಬ ಕುಡಿಸಿ ಬರ್ಬೇಕು ನೋಡ್ರಿ.
ಹ್ಞೂ
ಈಗ ರೋಡ್ ನೋಡ್ರಿ ಫುಲ್ ಎಮ್ ಟಿ ಎಮ್ ಟಿ.
ಹ್ಞೂ
ಈಗ ನೋಡ್ರಿ, ನಿನಗೆ ಗೊತ್ತದ ನಿಮ್ಮ ಮಾತು, ಎಲ್ಲರೂ ಇವತ್ತು ಹಬ್ಬ ಮಾಡಿ ಶುರ್ಕುಂಬ ಕುಡ್ದು ಸುಸ್ತಾಗಿ ಮಕ್ಕೊಂಡ್ಬಿಡ್ತಾರೆ.
ಏನ್ರಿ? ಹಾಂ ಹಾಂ
ನಾಳೆ ಬೆಳಿಗ್ಗೆ ಹೇಳ್ತಾರೆ, ಎಲ್ಲಿ ಗಾರ್ಡನ್ ಇರ್ತಾವ, ಎಲ್ಲ ಪಾರ್ಕ್ ಇರ್ತಾವಲ್ಲ, ಅಲ್ಲಿ ಹೋಗಿ ಮಸ್ತ್ ಎಂಜಾಯ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಬ್ಬ ಮರುದಿನ ಹೋಗ್ತಾರೆ.
ಹ್ಞೂ ಹಬ್ಬದ ಮರನೇ ಫುಲ್ ಎಂಜಾಯ್ ಮಾಡ್ತಾರೆ.
ಹೌದು.
ಹಂಗೆ ಹುಬ್ಬಳ್ಳಿ ಮಂದಿ ಮೊದಲೈತಲ್ಲ, ನಮ್ಮ ಉಣಕಲ್ ಗಾರ್ಡನಿಗೆ ಸಿಕ್ಕಾಪಟ್ಟಿ ಮಂದಿ ಬರ್ತಿದ್ರೆ ಹಾಂ ಭಾರಿ ಮಸ್ತ್ ಮಜಾ ಮಾಡ್ತಿದ್ರು ಬಿಡ.
ಹಾಂ ಹಾಂ ನಾಳೆ ಫುಲ್ ಆಗತ್ತಲ್ರಿ ಗಾರ್ಡನ್, ಹೌದಿಲ್ರಿ?
ಹ್ಞೂ ಆಕೈತಿ ಆಕೈತಿ. ಹ್ಞೂ ಹಂಗೆ ನಾವು ಹೋಗಿದ್ದಿಲ್ಲ ನಿಮ್ಮ ಊರಾಗ, ನಿಮ್ಮ ಊರಾಗಿದ್ದಾಗ ಯಾವ್ದಾರ ಒಂದು ಕಾರ್ಯಕ್ರಮ ಆಗಲಿ ಇಲ್ಲ ನೋಡ್ರಿ ನಮ್ಮ
ಹ್ಞೂ ಆಮ
ಮನೆಗೆ ಹೋಗಿ ಬರ್ತಾ ತಡಿ, ಬರ್ತೇಗ ನೀವು.
ಯಾಕ್ರಿ?
ಒಂದಿಟ ಅದು ಇದು ಐತಿ, ಉಡಿ ತಲ್ದಾಗಂತ ಅದಕ್ಕೆ.
ಹಾಂ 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 ಬರ್ಲೇನ್ರಿ?
ಏನೋ ಒಂದಿಟ್ಟ ಒಂದಿಟ್ಟ ಅದ ಭಾಳ ಅಂತೆ.
ಬರ, ಎತ್ತು ಬರ.
ಹಾಂ, ಜಾಗ ಆಗತ್ತಿಲ್ರಿ ಅಲ್ಲ.
ಹೋತಾ ಜಗ ಹೋತಾ. ಆ.
ನಡ್ರಿ.
ಹ್ಞೂ ಹತ್ರ ಹತ್ರ ಇಲ್ಲಿ ಎಲ್ಲೆಲ್ಲಿ ನೀವೇ, ಎಲ್ಲೆಲ್ಲಿ ನೀವೇ, ಎಲ್ಲೆಲ್ಲಿ ನೀವೇ,
ಬಾ ನಸರ್ನ ಇಲ್ಲೇ ಇದ್ದಾಗ. ಆತು ಆತು.
ಎಲ್ಲೆಲ್ಲಿ ನೀವೇ, ಎಲ್ಲೆಲ್ಲಿ ನೀವೇ.
ವಾಚ್ಮ್ಯಾನ್ ಅವ್ರಿಗೆ ಕೊಟ್ಟು ಬರಕ.
ಹ್ಞೂ ಈಗ ನೋಡ್ರಿ, ನಾವು ಅಲ್ಲಿ ತಳಗಿನ ಮನೆ ಹೊಂಟಿದ್ವಿ, ನಮ್ಮ ವಾರ ನಮಗೆ ಇಲ್ಲೇ ಸಿಕ್ಕರೆ ಬರ್ರಿ. ಹ್ಞೂ ಹೋತ್ ನೋಡ್ರಿ ಆಟೋ, ನಮ್ಮ ವಾರ ಆಟೋ ಹೋತೆ. ಹೆಂಗೈತೆ ನೋಡ್ರಿ ಟೈಮ್ ಅನ್ನೋದು ಇದ್ಕಂತಾರೆ ನೋಡಿ.
ಹೇಗ್ರಿ?
ನಾವು ಹೊಂಟಿದ್ವಿ ನಮ್ಮ ವಾರ ಬಿಟ್ಟಾಗ, ನಮ್ಮ ವಾರ ಇಲ್ಲಿ ಬಂದರೆ ಮತ್ತು ಅಲ್ಲಿ ಹೋಗೊಂಬರ ಅಂತ ಹೇಳಿದ್ರೆ.
ಹಾಂ ಮತ್ ನಮಗ ಅಲ್ಲಿ ಕರೆದ್ರಿ, ಅಲ್ಲಿ ಹೋಗಿ ಮತ್ತೆ ವಾಪಸ್ ಮನೆಗೆ ಹೋಗೋಣಂತ್ರಿ.
ಹ್ಞೂ ಹ್ಞೂ ಬರ್ರಿ, ಹೋಗೋಣ ಪಟ ಪಟ ಹಾಕೊಂಬರ್ರಿ.
ಎದಕ್ಕ ಕರ್ದಾರ ಅವ್ರ?
ಕ್ಲೈಮೇಟ್ ಮಾತ್ರ ಮಸ್ತ್ ಆಗ್ಬಿಟ್ಟೈತೆ ಐತಿ ಈಗ.
ಹ್ಮ್
ಯಾವಾಗ ಮಳೆ ಬರ್ತೈತಿ, ಏನು ಆಕೈತಿ, ಏನು ಹೇಳಕ್ಕೆ ಬರಂಗಿಲ್ಲ.
ಹೇಳಕ್ ಬರೋದಲ್ರಿಪ್ಪ.
ಹಾಂ ಮಳೆ ಆದ್ರಂತೂ ಭಾಳ ಚಲೋ. ಯಾಕಂತ ಹೇಳಿದ್ರೆ ನಮ್ಮ ಮನೆ ಏನೈತಲ್ಲ ಫುಲ್ ಸಂಜೆ ಆಗೈತಿ, ಜಳ ಅಂತೂ ಹಚ್ಚಿ ನಿಂತು ಹೊಡಿತೈತಿ ನನಗೆಲ್ಲ ನಿನಗೆ.
ಹ್ಮ್ ಹ್ಮ್ ಅದ ಅಲ್ರಿ, ನಮ್ಮನೆ ಸಂದ ಐತ್ ಬಿಡ್ರಿ ಪಾಪ.
ಹಾಂ
ಸೀಟಿನ ಮನೆ ಅವು ಇರ್ತಾವಲ್ರಿ, ಅದ್ರ ಹೆಂಗ್ ಇರ್ತಾರ ಏನೋ ಪಾಪ.
ಅವಂತೂ ಸೋರ್ತಾವ, ಸಿಕ್ಕಾಪಟ್ಟೆ ಸೋರ್ತಾವ ಮನೆ.
ಅಲ್ಲ ಸೋರ್ತಾವು. ಆಮೇಲೆ ಜಳ ರೀ ಈಗ ಅವು ಸೀಟ್ ಕಾದ್ ಕಾದ.
ಈಗಿನ ಈಗಿನ ಟೈಮ್ ಒಳಗೆ ಒಂದು ಒಂದು ಟೈಮ್ ಊಟ ಮಾಡೋಕೆ ಕಡಿಮೆ ಇದ್ರು ನಡಿತೈತಿ, ಆದ್ರೆ ಮನೆ ಚಂದ ಇರ್ಬೇಕಷ್ಟೆ.
ಹ್ಮ್
ಅಂದ್ರೆ ಮನೆ ಸೋರ್ದಂಗೆ ಇರ್ಬೇಕು.
ಹ್ಮ್ ಇಲ್ಲಿ ಮಳೆಗಾಲ ಚಾಲು ಆದ್ವು ಅಂದ್ರ ನಮ್ಮ ಕೆಳಗಿನ ಮನ್ಯಾಗಿಂದ ಅಡ್ಗೆ ಮನಿ ಹುಟ್ಗ್ಯಾರ ಹತ್ತದ ನೋಡ್ಪ
ಹ್ಞೂ ಅದಕ್ಕೆ ಆ ಅಡುಗೆ ಮನೆ ತೆಗೆದು ನಾವು ಇತ್ತಾಗ ಮಾಡ್ಕೊಂಡಿದ್ದೆ.
ಹ್ಮ್ ಅದ್ ಯಾವಾಗ ಏನಾಗತ್ತೆ ಹೇಳಕ್ ಬರಲ್ಲ ಅಂತ ಹೇಳಿ.
ಏನಿದೆ ಸಿಮ್ಮು?
ಏ ತರ್ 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 ತರ್, ಅದು ಇದಾಕತ್ತೆ.
ಅದ್ರಾಗ ಶುರ್ಕುಂಬ ಐತಿ,
ಸ್ವಲ್ಪ ನಾಟ.
ಅದ್ರಾಗ ಶುರ್ಕುಂಬ ಐತಿ, ಕುಡಿಯಂಗಿಲ್ಲ. ಹಾ ನೋಡ್ರಿ, ನಮ್ಮ ಅವ್ವ ಅವರಿಂದ ರೊಕ್ಕದ ಸುರುಮಳೆ, ಎಲ್ಲರಿಗೂ ರೊಕ್ಕ ಹಂಚಾಟ.
ಅಂತಾಟ ಚಿಲ್ಲರೆ ಇಲ್ಲಿ ಬಿಡಪ್ಪ.
ಚಿಲ್ಲರ ಒಂದ್ ರೂಪಾಯಿ ಎಂಟ ಕೊಡತ್ತೀವ ನೀನು?
ಹಾ.
ಅಯ್ಯೋ ನೋಡಲ್ಲಿ ಹುಡುಗರು
ಕಾಲಕ್ಕಿಗೆ ಪಾಂಚ್ ರೂಪಾಯಿ.
ಬ್ಯಾಡ ಅಂತಾರ.
कोण मागले इसका?
ಅಮ್ಮ ನಿನಗೆ ಅಷ್ಟು ನಾಲ್ಕನೇನ
ಐದ್ ಪೈಸೆ ಹಾಕಿದ.
ಐಪಸ ಮಲ್ಲಿಗೆ ನಿನಗೆ ಅಯ್ಯ ಒಂದೊಂದ್ರ ಬ್ಯಾಡ ಅವಂಗ, ಒಂದೊಂದ್ರ ಬ್ಯಾಡ. ಮೂರು
ಹ್ಞೂ
ಸುಲ್ತಾನಾಗ ಎಂಟು ನಾಲ್ಕು.
ನೂರು ರೂಪಾಯಿ ಹಳೆ ಚಾರ್ ನೋಡ್ರಿ.
ಈಗ ನೋಡ್ರಿ ಫೈನಲಿ ನಾವು ನಮ್ಮ ತಳಗಿನ ಮನೆಗೆ ಬಂದ್ವಿ. ತಳಗಿನ ಮನೆಗೆ ಬಂದ ಕೈ ಕೊಡ್ಬೇಕಂಥೇಳಿ ಒಂದು ನಿರ್ಧಾರ ಮಾಡಿದ್ಲು ಸುಮನ್.
ಕೈ ಕೊಟ್ಟ ರೊಕ್ಕ ಜಗ್ಗಾಕ ಪಾಳೆ ಅಡ್ಡಾಡಿ.
ರೊಕ್ಕ ಸುಂದಿ ಹಾಂ ಎಂಟನೇ ಒಂದು ರೂಪಾಯಿ ಕೊಟ್ಟಾಳಮ್ಮ ಅಲ್ಲಿ, ಹೌದೇನ?
ರೊಕ್ಕ ರೀ ಕೊಡ್ತಾರೆ ಆಮೇಲೆ ಮನೆಗೆ ಹೋಗ್ ಮುಂದೆ. ಹ್ಮ್ ಮೊಮ್ಮಕ್ಳಿಗೆ ನಮಗಲ್ಲ ಫ್ಯೂಚರಾಗ ಇಟ್ಟಾರಂತ್ರಿ ತಗದ ಹೋಗ ಹೋಗ ಮುಂದ್ ಕೊಟ್ಟೋಕಾರ.
ಹಾಂ ಹಾಂ
दादी
ಪರ್ಪಲ್ ಪರ್ಪಲ್ ಕೊಡ್ತಾರ ನಮಗ.
ಹಾಂ ಪರ್ಪಲ್
ಪರ್ಪಲ್ ಅವ್ರಿಗೆಲ್ಲ ಪಿಂಕ್ ನೋಡಲ್ಲಿ, ನಮಗ್ ಪರ್ಪಲ್ ಒಳಗ ಅದಾವ ಫ್ಯೂಚರಾಗ.
ಪರ್ಪಲ್ ಅಂದ್ರೆ Hundred note.
तुझे चिल्लर नहीं फेंक दे तू.